Kolkata ದ ಟ್ರೈನಿ ವೈದ್ಯೆಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೇಶದಲ್ಲಿರುವಂತಹ ಎಲ್ಲಾ ವೈದ್ಯರು ಕೂಡ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೊರ ರೋಗಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಎಮರ್ಜೆನ್ಸಿ ಕೇಸ್ ಆದ್ರೆ ಸಾಲ್ವ್ ಮಾಡ್ತಾ ಇದ್ದಾರೆ ವೈದ್ಯರು. ಹಾಗಾದ್ರೆ ಯಾಕೆ ಈ ಒಂದು ಪ್ರತಿಭಟನೆ ಅಂತ ನೋಡ್ಕೊಂಡ್ ಬರೋದಾದ್ರೆ, kolkata ದಲ್ಲಿ ಟ್ರೈನಿ ವೈದ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಕೆ ನೈಟ್ ಡ್ಯೂಟಿ ಮಾಡ್ತಾ ಇದ್ಲು. ಆ ಒಂದು ಸಮಯದಲ್ಲಿ ನಡೆದಂತಹ ಅತ್ಯಾಚಾರ ಇದು. ಅರೆ ನಗ್ನ ದೇಹ ಸ್ಥಿತಿಯಲ್ಲಿ ಆ ಒಂದು ಹೆಣ್ಣು ಮಕ್ಕಳು ಸಿಕ್ಕಿದ್ಲು. ಅದಾದ ನಂತರ ಅಲ್ಲಿನ ಕಾಲೇಜ್ ಕಾಲೇಜಿನ ಪ್ರಾಂಶುಪಾಲರು ಹೇಳಿದಿಷ್ಟೇ, ಆತ್ಮಹತ್ಯೆ ಅಂತ. ಬಂದು ನೋಡಿ ಅದಾದ್ಮೇಲೆ ಗೊತ್ತಾಗಿದ್ದು ಆತ್ಮಹತ್ಯೆ ಅಲ್ಲ, ಅತ್ಯಾಚಾರ ಹಾಗೂ ಕೊಲೆ ಅಂತ. ಅದನ್ನ ಮರೆಮಾಚುವಂತಹ ಪ್ರಯತ್ನವನ್ನ ಆ ಒಂದು ಪ್ರಾಂಶುಪಾಲರು ಮಾಡಿದ್ದಾರೆ. ಆ ಪ್ರಾಂಶುಪಾಲರನ್ನ ಕೂಡಲೇ ತೆಗೆದುಹಾಕಲಾಯಿತು. ಹಾಗೆ ಅವರನ್ನ ಅಲ್ಲಿನ ಸರ್ಕಾರ ಬೇರೆ ಸರ್ಕಾರಿ ಆಸ್ಪತ್ರೆಗೆ ವರ್ಗಾವಣೆ ಮಾಡ್ತು. ಯಾಕಾಗಿ ಅವರನ್ನ ತೆಗೆಯುವಂತ ನಾಟಕ ಮಾಡಿ ಬೇರೆ ಕಾಲೇಜಿಗೆ ಅಥವಾ ಬೇರೆ ಒಂದು ಸರ್ಕಾರಿ ಆಸ್ಪತ್ರೆಗೆ ಹಾಕುವಂತ ಪ್ರಯತ್ನವನ್ನ ಮಮತಾ ಬ್ಯಾನರ್ಜಿ ಸರ್ಕಾರ ಮಾಡಿದೆ. ನಾನು ಪ್ರಶ್ನೆ ಮಾಡಿದ ಹಾಗೆ ಅಲ್ಲಿನ ಹೈಕೋರ್ಟ್ ಕೂಡ ಪ್ರಶ್ನೆ ಮಾಡಿದೆ, ಯಾಕಾಗಿ ಒಂದು ಕಾಲೇಜಿಂದ ತೆಗೆದು ಮತ್ತೊಂದು ಸರ್ಕಾರಿ ಕಾಲೇಜಿಗೆ ಹಾಕಿದ್ದೀರಾ ಅಂತ. ಮಮತಾ ಬ್ಯಾನರ್ಜಿಯ ಸರ್ಕಾರ ಗಪ್ಚುಪ್ಪಾಗಿತ್ತು. ಹಾಗೆ ಇನ್ನೊಂದು ವಿಚಾರ ಅಂದ್ರೆ, ಈ ಕೇಸನ್ನ ಸಿಬಿಐಗೆ ಕೊಡುವಂತೆ ಅಲ್ಲಿರುವಂತಹ ವೈದ್ಯರು ಒತ್ತಾಯ ಮಾಡಿದ್ರು, ಪ್ರತಿಭಟನಾಕಾರರು ಒತ್ತಾಯ ಮಾಡ್ತಾ ಇದ್ರು. ಹೈಕೋರ್ಟ್ ಅದಕ್ಕೂ ಕೂಡ ಮಣಿದು ಸಿಬಿಐಗೆ ಕೊಟ್ಟಿದೆ, ಕೇಸ್ನ ಕೊಟ್ಟಿದೆ. ಅದಾದ ನಂತರ ಮಮತಾ ಬ್ಯಾನರ್ಜಿ ಅವರು ತಮಗೆ ಇನ್ನೊಂದಿಷ್ಟು ದಿನ ಟೈಮ್ ಕೊಡಿ, ನಾವೇ ಕೇಸ್ಗಳನ್ನ ಸಾಲ್ವ್ ಮಾಡ್ತೀವಿ ಅಂತ. ನಿನ್ನೆ ಒಂದು ಆಡಿಯೋ ವೈರಲ್ ಆಗಿದೆ, ಒಂದು ಹುಡುಗಿ ಹೇಳ್ತಾ ಇದ್ದಾಳೆ ಈ ಒಂದು ಕಾಲೇಜಿನಲ್ಲಿ ಏನೆಲ್ಲ ನಡೀತಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾ ಇದ್ದಾಳೆ ಆ ಒಂದು ವಿಡಿಯೋದಲ್ಲಿ. ಟ್ರೈನಿ ವೈದ್ಯ ಸತ್ತಿರುವ ಕಾರಣನೇ ಬೇರೆ ಇದೆ ಅಂತ. ಆರ್ ಜೆ ಕಾರ್ ಕಾಲೇಜಿನಲ್ಲಿ ನಿಜಕ್ಕೂ ಕೂಡ ಕೊಕೈನ್, ಡ್ರಗ್ಸ್ ಇವೆಲ್ಲವೂ ಕೂಡ ದಂಧೆ ನಡೆಯುತ್ತೆ ಅಂತ ಆ ಒಂದು ಆಡಿಯೋದಲ್ಲಿ ನಿನ್ನೆ ರಿಲೀಸ್ ಆಗಿರುವಂತಹ ಅಥವಾ ನಿನ್ನೆ ವೈರಲ್ ಆಗ್ತಿರುವಂತಹ ಆಡಿಯೋದಲ್ಲಿ ಹೇಳಲಾಗಿತ್ತು. ಇದೆಲ್ಲವನ್ನು ಕೂಡ ಸರ್ಕಾರ ಮುಚ್ಚಿಡೋಕೆ, ಅಲ್ಲಿನ ಸರ್ಕಾರ ಮುಚ್ಚಿಡೋಕೆ ಏನಾದ್ರೂ ಟ್ರೈ ಮಾಡ್ತಿದ್ಯಾ ಅನ್ನುವಂತಹ ಅನುಮಾನ ಈಗ ಎಲ್ಲಾ ಕಡೆಗೂ ಸಂಚಾರ ಆಗ್ತಿದೆ ಅಂತಾನೆ ಹೇಳ್ಬಹುದು. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಕಾಲಿಗೆ ಬೀಳ್ತೀನಿ ಬಂದು ಕೆಲಸವನ್ನ ಶುರು ಮಾಡಿ ಅಂತ ಮಮತಾ ಬ್ಯಾನರ್ಜಿ ಅವರು ಪ್ರತಿಭಟನೆಯಲ್ಲಿ ನಿರತರಾಗಿರುವಂತಹ ವೈದ್ಯರ ಬಳಿ ಕೇಳ್ಕೊಂಡಿದ್ದಾರೆ. ಎರಡು ಮೂರು ಪ್ರಾಣ ಹೋಗಿದೆ, ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಎರಡ್ ಮೂರು ಪ್ರಾಣ ಹೋಗಿದೆ, ಕಾಲಿಗೆ ಬೀಳ್ತೀನಿ ಬಂದು ಪ್ರತಿಭಟನೆಯನ್ನ ಮುಂದುವರಿಸಬೇಡಿ, ಆಸ್ಪತ್ರೆಗಳಿಗೆ ಹೋಗಿ ರೋಗಿ ಹತ್ರ ಹೋಗಿ ಟ್ರೀಟ್ಮೆಂಟ್ ಕೊಡಿ ಅಂತ.
ಆದ್ರೂ ಕೂಡ ಪ್ರತಿಭಟನೆ ಮಾಡ್ತಿರುವಂತಹ ವೈದ್ಯರು ಆ ಕಡೆ ನೋಡ್ಲೇ ಇಲ್ಲ, ತಮ್ಮ ಪ್ರತಿಭಟನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದಾರೆ. ಇನ್ನು ಟ್ರೇನಿ ವೈದ್ಯೆ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ತಂದೆ ತಾಯಿ ಇದು ನೋಡ್ ಮೇಲ್ನೋಟಕ್ಕೆ ಇದು ಒಬ್ಬನೇ ಮಾಡಿದ ಕೃತ್ಯ ಅಂತ ಅನ್ಸಿದ್ರು ಕೂಡ ಇದು ಸಾಮೂಹಿಕ ಅತ್ಯಾಚಾರ ಇರಬಹುದು ಅಂತ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಕೋಲ್ಕತ್ತಾದಲ್ಲಿ ಇರುವಂತಹ ಪೊಲೀಸರು ಯಾರೋ ಒಬ್ಬನನ್ನ ಆರೋಪಿ ಅಂತ ಕರೆದುಕೊಂಡು ಬಂದಿದೆ, ಒಬ್ಬ ಅಲ್ಲ, ಇದು ಗ್ಯಾಂಗ್ ಮಾಡಿರುವಂತಹ ಕೆಲಸ ಅಂತ ಹೇಳ್ತಾ ಹೇಳಲಾಗ್ತಾ ಇದೆ. ಅದಕ್ಕೆ ಪುಷ್ಟಿ ನೀಡುವಂತೆ ನಿನ್ನೆ ಆಡಿಯೋ ಕೂಡ ರಿಲೀಸ್ ಆಗಿದೆ. ಈಗ ಮಮತಾ ಬ್ಯಾನರ್ಜಿ ಅವರ ಕಡೆಗೆ ಎಲ್ಲಾ ರೀತಿಯ ಬಾಣ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಮಮತಾ ಬ್ಯಾನರ್ಜಿ ಸುದ್ದಿ ತಗೊಂಡೆ ಅಂತಂದ್ರೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಿ ಕೋಲ್ಕತ್ತಾದಲ್ಲಿ ಟ್ರೈನಿ ವೈದ್ಯ ಅತ್ಯಾಚಾರ ಹಾಗೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿರೋಧ ಪಕ್ಷದವರು, ಬಿಜೆಪಿ ಆಗಿರ್ಬೋದು, ಬೇರೆ ಒಂದು ಪಕ್ಷ ಆಗಿರ್ಬೋದು, ಮಮತಾ ಬ್ಯಾನರ್ಜಿ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಏನ್ ಸಿಸ್ಟಮ್ ಅಂತ ಕೇಳ್ತಿದ್ದಾರೆ. ಈಗ ಮುಂದಿನ ನಡೆ ಏನು? ಹಾಗೆ ಕೋಲ್ಕತ್ತಾದ ಆ ಒಂದು ಅತ್ಯಾಚಾರ ಪ್ರಕರಣ ನಿಜಕ್ಕೂ ಕೂಡ ಅದು ಗ್ಯಾಂಗ್ ರೇಪ್ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸಿಬಿಐ ಅವರು ತನಿಖೆಯನ್ನ ಕೈಗೆತ್ಕೊಂಡಿದ್ದಾರೆ, ಸಿಬಿಐ ಅವರು ಪ್ರಕರಣ ಕೈಗೆತ್ಕೊಂಡಿದ್ದಾರೆ. ಹಾಗೆ ಮುಂದೆ ಕಾದ್ ನೋಡ್ಬೇಕಾಗಿದೆ, ಇದು ನಿಜಕ್ಕೂ ಗ್ಯಾಂಗ್ ರೇಪ್ ಅಥವಾ ಒಬ್ಬನೇ ಮಾಡಿರುವಂತಹ ಕೃತ್ಯವ ಅಂತ. ಆಕೆಗೆ ನ್ಯಾಯ ಸಿಗೋದು ನಮ್ಮೆಲ್ಲರ ಆಶಯವಾಗಿದೆ.